ಫ್ರೆಂಡ್ಸ್, ಇತ್ತೀಚಿನ ದಿನಗಳಲ್ಲಿ ನಾವು ಇಸ್ತ್ಮೋಸೀಲ್ ಅಂತ ಭಾಳ ಕೇಳ್ತಾ ಇದ್ದೇವೆ. ಇದೊಂದು ಮಾಡ್ರನ್ ಪ್ರಾಬ್ಲಮ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂತಂದ್ರೆ ಈ ಇಸ್ತ್ಮೋಸೀಲ್ ಅಂತಕ್ಕಂಥ ಸಮಸ್ಯೆ ಏನಿದೆಯಲ್ಲ, ಇದು ಸಿಸೇರಿಯನ್ ಮಾಡಿಸ್ಕೊಂಡು ಹೆಣ್ಮಕ್ಳಲ್ಲಿ ಮಾತ್ರ ಕಂಡು ಬರ್ತದೆ. ಹಾಗಾಗಿ ಸೊ ಈ ಮೊದಲು ಸಿಸೇರಿಯನ್ ಪ್ರಮಾಣ ಕಡಿಮೆ ಇದ್ದಾಗ ಈ ಇಸ್ತ್ಮೋಸೀಲ್ ಪ್ರಮಾಣ ಕೂಡ ಕಡಿಮೆನೇ ಇತ್ತು. ಸಹಜವಾಗಿ ಇಸ್ತ್ಮೋಸೀಲ್ ಈಗ ಸಿಸೇರಿಯನ್ ಪ್ರಮಾಣ ಜಾಸ್ತಿ ಆಗ್ತಾ ಆಗ್ತಾ ಇಸ್ತ್ಮೋಸೀಲ್ ಪ್ರಮಾಣ ಕೂಡ ಜಾಸ್ತಿ ಆಗ್ತಿದೆ. ಏನಿದು ಇಸ್ತ್ಮೋಸೀಲ್? ನಾವೀಗ ಸಿಸೇರಿಯನ್ ಹೆರಿಗೆ ಮಾಡಬೇಕಾದ್ರೆ ತಾಯಿಯ ಗರ್ಭವನ್ನ ಛೇದಿಸಿ, ಅಂದ್ರೆ ಅದರಲ್ಲಿ ಕಟ್ ಕೊಟ್ಟು ನಾವು ಆ ಮಗುನ ಹೊರಗಡೆ ತೆಗೆದಿರ್ತೀವಿ. ಆ ನಂತರ ಆ ಯೂಟ್ರಸ್ನ ಒಂದು ಅಥವಾ ಎರಡು ಲೇಯರಲ್ಲಿ ನಾವು ಹೊಲಿಗೆ ಹಾಕಿರ್ತೀವಿ. ಓಕೆ, ಸೊ ಈ ಹೀಲಿಂಗ್ ಅಂದ್ರೆ ಕಟ್ಟಾದ ಎರಡು ಎಂಡ್ಗಳು, ಯೂಟ್ರಸ್ನ ಗರ್ಭಾಶಯದ ಎರಡು ಎಂಡ್ಗಳು ಹೊಲಿಗೆ ಹಾಕಿ ನಾವೇನು ಜೋಡಿಸಿರ್ತೀವಲ್ಲ, ಆ ಹೀಲಿಂಗಲ್ಲಿ ಅಂದರೆ ಆ ಗಾಯ ಮಾಯುವಾಗ ಒಂದು ತಗ್ಗಿನ ಪ್ರಮಾಣ ಕ್ರಿಯೇಟ್ ಆಗೋ ಸಾಧ್ಯತೆ ಇರ್ತದೆ. ಓಕೆ, ಸೊ ಅದು ಏನಾಗ್ತದೆ, ಅದಕ್ಕೆ ನಾವು ಇಂಗ್ಲೀಷಲ್ಲಿ ನೀಶ್ ಅಂತ ಹೇಳ್ತೀವಿ, N I C H E, ಅಥವಾ ಒಂದು ಸ್ಕಾರ್ ಡಿಫೆಕ್ಟ್ ಅಂತಲೂ ಹೇಳ್ತೀವಿ. Okay, so that itself is isthmocele. So ಈ ಇಸ್ತ್ಮೋಸೀಲಿಂದ ಏನು ಸಮಸ್ಯೆ ಆಗ್ತದೆ? ಬಹಳಷ್ಟು ಸಾರಿ ಏನೂ ಸಮಸ್ಯೆ ಆಗೋದಿಲ್ಲ. ಸಣ್ಣ ಪ್ರಮಾಣದಲ್ಲಿ ಇಸ್ತ್ಮೋಸೀಲ್ ಇದ್ರೆ ಏನೂ ತೊಂದರೆನೇ ಇಲ್ಲ. ಎಷ್ಟೋ ಜನರಿಗೆ ಎರಡನೇ ಪ್ರೆಗ್ನೆನ್ಸಿ, ಮೂರನೇ ಪ್ರೆಗ್ನೆನ್ಸಿನೂ ಆಗ್ತದೆ, ಮತ್ತೆ ಸಿಸೇರಿಯನ್ಗಳಾಗ್ತವೆ. ಬಹಳಷ್ಟು ಜನ ಏನೂ ಪ್ರಾಬ್ಲಮ್ ಆಗಲ್ಲ. ಕೆಲವರಿಗೆ ಏನಾಗ್ತದೆ, ಅದೊಂದು ತಗ್ಗು ಕ್ರಿಯೇಟ್ ಆದಾಗ ಈ ಮುಟ್ಟು ಹೊರಗಡೆ ಹೋಗ್ಬೇಕಾದ್ರೆ ಸಂಪೂರ್ಣವಾಗಿ ಯೂಟ್ರಸ್ ಇಂದ ಹೊರಗಡೆ ಹೋಗೋದಿಲ್ಲ. ಆ ನೀಶಲ್ಲಿ ಅಂದ್ರೆ ಆ ತಗ್ಗೇನು ಕ್ರಿಯೇಟ್ ಆಗಿರ್ತದಲ್ಲ ಅದರಲ್ಲಿ ಹೋಗಿ ಕೂತ್ಕೊಳ್ತದೆ. ಸೊ ಇದಾದ್ಮೇಲೆ ಏನಾಗ್ತದೆ ಅಂತಂದ್ರೆ ಅದು ಆ ಬ್ಲಡ್ ಒಂಥರ ಲೋಳೆ ತರದ, ಒಂಥರ ಮ್ಯೂಸಿನ್ ತರದ ಸಬ್ಸ್ಟೆನ್ಸ್ ಆಗಿ ಬದಲಾವಣೆ ಆಗ್ತದೆ ಅಲ್ಲಿ ಬಹಳಷ್ಟು ಜಾಗದಲ್ಲಿ ಕೂತ್ಕೊಂಡಾಗ. ಆ ನಂತರ ಮುಟ್ಟು ಮುಗಿದ ನಂತರವೂ ಕೂಡ ಸ್ವಲ್ಪ ಸ್ವಲ್ಪವೇ ಪ್ರಮಾಣದಲ್ಲಿ ಅದು ಹೊರಗಡೆ ಹೋಗ್ತಿರ್ಬೇಕಾದ್ರೆ ಅದೊಂಥರ ಸ್ಪಾಟಿಂಗ್ ತರ ಹೋಗ್ತಿರ್ತದೆ. ಸೊ ಅದು ಫಸ್ಟ್ ಸಮಸ್ಯೆ. ಮೋಸ್ಟ್ ಆಫ್ the people ಅಂದ್ರೆ ಬಹಳಷ್ಟು ಜನರು ಈ ಇಸ್ತ್ಮೋಸೀಲ್ ಇದ್ದಾಗ ಇದೇ ತರದ ಸಮಸ್ಯೆಯಿಂದ ಬರ್ತಾರೆ. ಎರಡನೇದು ಏನಂತಂದ್ರೆ ಅವರಿಗೆ ಕೆಲವೊಮ್ಮೆ ಕಿಬ್ಬೊಟ್ಟೆಯಲ್ಲಿ ಅಂದ್ರೆ ಕೆಳಗಡೆ ಹೊಟ್ಟೆಯಲ್ಲಿ ನೋವು ಬರ್ಬೋದು, ಅಥವಾ ಇಂಟರ್ ಕೋರ್ಸ್ ಮಾಡಿದಾಗ ಅಥವಾ ಸೆಕ್ಸ್ ಮಾಡಬೇಕಾದ್ರೆ ನೋವು ಆಗ್ಬೋದು. ಇನ್ನು ಕೆಲವರಿಗೆ ಪ್ರೆಗ್ನೆಂಟ್ ಆಗಕ್ಕೆ ಸಮಸ್ಯೆ ಆಗ್ತದೆ. ನನ್ನಲ್ಲಿ ಬರ್ತಕ್ಕಂಥ ಸಾಕಷ್ಟು ಜನ ಈ ಇಸ್ತ್ಮೋಸೀಲ್ ಇದ್ದವರು ನಮಗೆ ಮೊದಲು ಸಿಸೇರಿಯನ್ ಆಗಿತ್ತು, ಮಕ್ಕಳಾಗಿಲ್ಲ ಅಂತ ಬಂದಿರ್ತಾರೆ. ಆವಾಗ ಸ್ಕ್ಯಾನ್ ಮಾಡಿದಾಗ ಮಾತ್ರ ಈ ಇಸ್ತ್ಮೋಸೀಲ್ ಗೊತ್ತಾಗ್ತದೆ. ಸೊ ಅಲ್ಲಿವರೆಗೆ ಅವ್ರಿಗೆ ಗೊತ್ತೇ ಇರೋದಿಲ್ಲ ಪಾಪ. ಸೊ ಇದು this is about isthmocele. ನಾವಿದನ್ನ ಹೆಂಗೆ ಕಂಡುಹಿಡಿಬೇಕು ಅಂದರೆ, ನಾನು ಈಗ ಹೇಳ್ದ ಏನಾದರೂ ಸಮಸ್ಯೆಗಳಿದ್ರೆ, ಉದಾಹರಣೆಗೆ ನಮಗೆ ಮುಟ್ಟಾದ ಮೇಲೂ ಕೂಡ ನಿಮಗೆ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಬ್ಲೀಡಿಂಗ್ ಆಗ್ತಾ ಇದ್ರೆ, ಅಥವಾ ಹೊಟ್ಟೆ ನೋವು ಬರ್ತಾ ಇದ್ರೆ, ಅಥವಾ ತಮಗೆ ಮತ್ತೆ ಮಕ್ಕಳಾಗಿಲ್ಲ ಮೊದಲನೇ ಸಿಸೇರಿಯನ್ ಆದಮೇಲೆ. ಇನ್ನೊಂದ್ಸಲ ನಾನು ಹೇಳಕ್ಕೆ ಇಷ್ಟಪಡ್ತೇನೆ, ಇದು ಇಸ್ತ್ಮೋಸೀಲ್ ಅನ್ನೋದು ಮೊದಲು ಸಿಸೇರಿಯನ್ ಆದವರಿಗೆ ಮಾತ್ರ ಬರ್ತಕ್ಕಂಥ ಸಮಸ್ಯೆ, ನಾರ್ಮಲ್ ಡೆಲಿವರಿ ಆದವರಿಗೆ ಇಸ್ತ್ಮೋಸೀಲ್ ಆಗೋದಿಲ್ಲ. Okay, that let it be clear. Second, ನಾವೀಗ ಯಾವುದೇ ಕಾರಣಕ್ಕೆ ನಾವು ಸಿಸೇರಿಯನ್ ಮಾಡ್ತಾ ಇದ್ದೇವೆ, ನಾವು ಇದನ್ನು ಪ್ರಿವೆಂಟ್ ಮಾಡ್ಬೋದಾ ಅಂದರೆ ಮೋಸ್ಟ್ಲಿ ಎಸ್, ಮೋಸ್ಟ್ಲಿ ನೋ. ಯಾಕೆ ಅಂತಂದರೆ ನಾವು ಸೇಮ್ ಟೆಕ್ನಿಕ್ ಎಲ್ಲರಿಗೂ ಉಪಯೋಗಿಸಿದ್ರು ಕೂಡ ಕೆಲವರಿಗೆ ಇಸ್ತ್ಮೋಸೀಲ್ ಆಗೋ ಸಾಧ್ಯತೆಗಳಿರ್ತದೆ. ಯಾಕಂತಂದರೆ ಅದು ಅವರ ಹೀಲಿಂಗ್ ಕೆಪಾಸಿಟಿ. ಉದಾಹರಣೆಗೆ ಇಬ್ಬರು ಇಬ್ಬರಿಗೆ ಸೇಮ್ ಥರ ಇಂಜುರಿ ಆದರೆ ಒಬ್ಬರು ಬೇಗ ರಿಕವರ್ ಆಗ್ತಾರೆ, ಒಬ್ಬರು ಲೇಟಾಗಿ ರಿಕವರ್ ಆಗ್ತಾರೆ. ಅದೇ ಥರವಾಗಿ ಇಸ್ತ್ಮೋಸೀಲ್ ಅಂದರೆ ಈ ಹೀಲಿಂಗ್ ಕೂಡ ಕೆಲವರಿಗೆ ಚೆನ್ನಾಗಾಗ್ತದೆ, ಇಸ್ತ್ಮೋಸೀಲ್ ಆಗೋದೇ ಇಲ್ಲ. ಕೆಲವರಿಗೆ ಚೆನ್ನಾಗಿ ಆಗೋದಿಲ್ಲ, ಅವರಿಗೆ ಇಸ್ತ್ಮೋಸೀಲ್ ಆಗ್ತದೆ. That is one. Second thing, ನಿಮ್ಮ ವೈದ್ಯರು ಡಬಲ್ ಲೇಯರ್ ಟೆಕ್ನಿಕ್ ಅಂತ ನಾವೀಗ ಮಾಡ್ತಾ ಇದ್ದೀವಿ, ಅದು ಮಾಡಿದ್ರು ಕೂಡ ಹೀಲಿಂಗ್ ಚೆನ್ನಾಗಾಗಿ ಇಸ್ತ್ಮೋಸೀಲ್ ಆಗೋ ಸಾಧ್ಯತೆಗಳು ಕಡಿಮೆ ಆಗ್ತದೆ. ಸೆಕೆಂಡ್, <clears throat> ಈಗ ಅದಕ್ಕೆ ಚಿಕಿತ್ಸೆ ಏನು? ಮೊಟ್ಟ ಮೊದಲನೇದಾಗಿ ಇಸ್ತ್ಮೋಸೀಲ್ ಇದೆ ಅಂದ ಮಾತ್ರಕ್ಕೆ ತಮಗೆ ಚಿಕಿತ್ಸೆ ಬೇಕಿಲ್ಲ. ಓಕೆ, ಈಗ ಉದಾಹರಣೆಗೆ ನಿಮ್ಗೆ ಆಲ್ರೆಡಿ ಎರಡು ಮೂರು ಮಕ್ಕಳಾಗಿದೆ, ನಮಗೆ ಮತ್ತೆ ಮಕ್ಕಳು ಬೇಕಿಲ್ಲ, ಆ ಮಧ್ಯದಲ್ಲಿ ಯಾವಾಗೂ ಒಂದ್ಸಲ ಸ್ವಲ್ಪ ಸ್ಪಾಟಿಂಗ್ ಬರ್ತದೆ, ಅದರಿಂದ ಏನು ತೊಂದರೆ ಇಲ್ಲ. So you don't have to worry, ನಿಮ್ಗೆ ಚಿಕಿತ್ಸೆ ಬೇಕಿಲ್ಲ. ಓಕೆ, ನಿಮಗೆ ಇದರಿಂದ ತೊಂದರೆ ಆಗಿದೆ ಅಂದರೆ ನಿಮಗೆ ನೆಕ್ಸ್ಟ್ ಮಗು ಆಗಕ್ಕೆ ತೊಂದರೆ ಆಗಿದೆ, ಅಥವಾ ಮಧ್ಯ ಮಧ್ಯದಲ್ಲಿ ನೋವು ಬರ್ತಾ ಇದೆ, ಅಥವಾ ಸೆಕ್ಸ್ ಮಾಡಬೇಕಾದ್ರೆ ನೋವು ಬರ್ತಾ ಇದೆ, ಈ ಥರ ಯಾವಾದರೂ ಸಮಸ್ಯೆ ಇದ್ದರೆ ಇಸ್ತ್ಮೋಸೀಲ್ಗೆ ನಾವು ಕಂಪಲ್ಸರಿ ಶಸ್ತ್ರಚಿಕಿತ್ಸೆ ಮಾಡಬೇಕಾಗ್ತದೆ. ಸೊ ಇದು ನಾವು ಹಿಸ್ಟ್ರೋಸ್ಕೋಪಿ ಮೂಲಕ ಕೂಡ ಮಾಡ್ಬೋದು, ಲ್ಯಾಪ್ರೋಸ್ಕೋಪಿ ಕೂಡ ಮುಖಾಂತರ ಕೂಡ ಮಾಡ್ಬೋದು. ನಾವೇನು ಮಾಡ್ತೀವಿ ಅಂತಂದರೆ ಹಿಸ್ಟ್ರೋಸ್ಕೋಪಿ ಕೂಡ ಹಿಸ್ಟ್ರೋಸ್ಕೋಪಿ ದ್ವಾರದಲ್ಲಿ ಮಾಡಬೇಕಾದ್ರೆ ನಾವು ಅದನ್ನು ಸಾಸರೈಸೇಷನ್ ಅಂತ ಮಾಡ್ತೇವೆ. ಸೊ ಮಾಡಿದಾಗ ಅಲ್ಲಿ ಬ್ಲಡ್ ಕಲೆಕ್ಟ್ ಆಗೋದನ್ನ ತಡೆಗಟ್ತದೆ. ಸೊ ಇದು ಅಂದರೆ ನಮಗೆ ಮುಂದೆ ಮಕ್ಕಳು ಬೇಡ ಅಂದರೆ ಮಾತ್ರ ನಾವು ಹಿಸ್ಟ್ರೋಸ್ಕೋಪಿ ಮಾಡ್ಬೋದು, ಇಲ್ಲಾಂದರೆ ಹಿಸ್ಟ್ರೋಸ್ಕೋಪಿ ಮಾಡೋಕ್ಕೆ ಬರೋದಿಲ್ಲ. ನಮಗೆ ಮುಂದೆ ಮಕ್ಕಳು ಬೇಕು, ಈ ಥರ ಅಂದರೆ ಕನ್ಸೀವ್ ಆಗೋಕ್ಕೆ ಸಮಸ್ಯೆ ಆಗಿದೆ ಅಂತಂದರೆ ಆವಾಗ ನಾವು ಲ್ಯಾಪ್ರೋಸ್ಕೋಪಿ ರಿಪೇರ್ ಮಾಡಿ ಅಲ್ಲಿ ಏನು ಡಿಫೆಕ್ಟ್ ಕ್ರಿಯೇಟ್ ಆಗಿರ್ತದಲ್ಲ ನಾವು ಆ ಎಡ್ಜಸ್ನ ಫ್ರೆಶ್ ಮಾಡಿ ಹೊಸದಾಗಿ ಮತ್ತೆ ಇಸ್ತ್ಮೋಸೀಲ್ ಆಗದೆ ಥರ ಹೊಲಿಗೆ ಹಾಕ್ತೀವಿ. ಓಕೆ, ಸೊ ನೀವು ಒಳ್ಳೆ ನುರಿತ ಯಾರಾದರೂ ಲ್ಯಾಪ್ರೋಸ್ಕೋಪಿ ಸರ್ಜನ್ ಇದ್ದರೆ ನೀವು ಅವ್ರನ್ನ ಅಪ್ರೋಚ್ ಮಾಡ್ಬೋದು. ಸೊ ಇದನ್ನು ಸಾಕಷ್ಟು ವೈದ್ಯರು ನಾವೀಗ ಮಾಡ್ತಾ ಇದ್ದೀವಿ. Okay, so isthmocele repair. So ಇದೊಂದು ಲ್ಯಾಪ್ರೋಸ್ಕೋಪಿ ಶಸ್ತ್ರಚಿಕಿತ್ಸೆ ಆದ್ದರಿಂದ ಒಂದು ಎರಡರಿಂದ ಮೂರು ದಿವಸ ನೀವು ಆಸ್ಪತ್ರೆಯಲ್ಲಿ ಈ twenty four hours to forty eight hours ನೀವು ಆಸ್ಪತ್ರೆಯಲ್ಲಿದ್ದು ನೀವು ಡಿಸ್ಚಾರ್ಜ್ ಆಗ್ಬೋದು. ಒಂದ್ಸಲಿ ಒಂದ್ಸರಿ ಶಸ್ತ್ರಚಿಕಿತ್ಸೆ ಆದಮೇಲೆ ಸುಮಾರು ಆರು ತಿಂಗಳು ಅಥವಾ ಒಂಬತ್ತು ತಿಂಗಳ ನಂತರ ನೀವು ಮತ್ತೆ ಮಗು ಸಲುವಾಗಿ ಪ್ರಯತ್ನ ಮಾಡ್ಬೋದು. ಓಕೆ, ಸೊ ಇದೊಂದು ಇಸ್ತ್ಮೋಸೀಲ್ ಬಗ್ಗೆ ನಿಮಗೊಂದು ಬ್ರೀಫ್ ಇಂಟ್ರಡಕ್ಷನ್ ಕೊಟ್ಟಿದ್ದೇನೆ. ನಿಮ್ಮ ವೈದ್ಯರ ಜೊತೆ ಚರ್ಚೆ ಮಾಡಿ. ಇನ್ನೊಂದು ವಿಷಯ ಹೇಳೋದು ಮರ್ತಿದ್ದೆ, ಈ ಇಸ್ತ್ಮೋಸೀಲನ್ನ ಡಯಾಗ್ನೋಸ್ ಮಾಡೋದು ವಜೈನಲ್ ಸ್ಕ್ಯಾನೇ ಮಾಡಬೇಕಾಗ್ತದೆ. ಸೊ ಹೊಟ್ಟೆಯಿಂದ ಮಾಡ್ತಕ್ಕಂಥ ಸ್ಕ್ಯಾನಲ್ಲಿ ಇದು ಗೊತ್ತಾಗೋದಿಲ್ಲ. ಓಕೆ, ಸೊ ಇದೊಂದು ವಿಷಯ ಮರ್ತಿದ್ದೆ ನಾನು. ಸೊ ನಿಮ್ಮ ವೈದ್ಯರ ಜೊತೆ ಚರ್ಚೆ ಮಾಡಿ, ಅವಶ್ಯಕತೆ ಇದ್ದಲ್ಲಿ ಮಾತ್ರ ನೀವು ಶಸ್ತ್ರಚಿಕಿತ್ಸೆಗೆ ಮುಂದಾಗ್ಬೋದು. Okay, so thank you very much.